Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಭಾನುವಾರ ಸಂಜೆ ನಾವು ಒಂದು 4 ಗಂಟೆಗೆ ಒಂದು ಪಾರ್ಕಿಗೆ ಬಂದಿದ್ವಿ. ನಮ್ಮನೆ ಹತ್ರನೇ ಇಷ್ಟು ಚೆನ್ನಾಗಿರೋ ಪಾರ್ಕ್ ಇದೆ ಅಂತ ನಮಗೆ 2 ವರ್ಷದಿಂದನೂ ಇಲ್ಲಿ ಇದ್ದೂ ಗೊತ್ತಾಗಿರಲಿಲ್ಲ.
ನೋಡೋದಷ್ಟೇ ಮನೆಯಲ್ಲಿ.
ಸೊ ಹಾಗೆ ಆನ್ಲೈನಲ್ಲಿ ಚೆಕ್ ಮಾಡುವಾಗ ಈ ಒಂದು ಪಾರ್ಕ್ ಡೀಟೇಲ್ಸ್ ಸಿಕ್ತು. ಸೊ ಹೇಗಿದೆ ನೋಡೋಣ, ಅಲ್ಲೆಲ್ಲ ಫೋಟೋಸ್ ಎಲ್ಲ ರಿವ್ಯೂ ಎಲ್ಲ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಕೂಡ ಹೇಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ದಿನಾನ ಪಾರ್ಕಿಗೆ ಇಲ್ಲಿ ಕಲ್ಯಾಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ವಿಡಿಯೋನ ಹಾಗೇ ಕಂಟಿನ್ಯೂ ಮಾಡ್ತೀನಿ. ಪಾರ್ಕ್ ಅಂತೂ ತುಂಬಾ ಚೆನ್ನಾಗಿದೆ. ಮಕ್ಕಳು ಆಟ ಆಡೋದಕ್ಕಂತೂ ಚೆನ್ನಾಗಿದೆ. ಅಂದರೆ ಫುಲ್ಲು ಈ ಪಾರ್ಕ್ ಬಂದು ಬೆಟ್ಟದ ಥರ ಇದೆ. ಮಧ್ಯ ಮಧ್ಯ ಪಾರ್ಕಲ್ಲಿ ಮರ ಗಿಡಗಳೆಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ. ಮಧ್ಯ ಮಧ್ಯ ಕೊಳಗಳು ಎಲ್ಲ ಇದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನಾನ ಸಂಜೆ ಈವ್ನಿಂಗ್ ಅಂತೂ ವೆದರು ಕೂಡ ಚೆನ್ನಾಗಿತ್ತು. ಒಂದೊಂದು ಸಲ ಬಿಸಿಲು ಬರೋದು, ಒಂದೊಂದು ಸಲ ಮೋಡ ಕವಿದಿರೋ ವಾತಾವರಣ. ಸೊ ಇವತ್ತಿನ ದಿನಾನ ನಾವು ಇಲ್ಲೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಇದೇ ರೀತಿ ಒಂದೊಂದು ಒಳ್ಳೆ ಒಳ್ಳೆ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟನ್ನು ಮಾಡಿ. ಸೊ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಒಂದೊಂದು ಸಲ ಮಳೆನೂ ಸಹ ಬಂದುಬಿಡ್ತು ಇಲ್ಲಿ. ನಾವು ಬೇರೆ ಛತ್ರಿ ಬೇರೆ ತಂದಿರಲಿಲ್ಲ. ಎಲ್ಲಿ ಓಡೋಗೋದು ಅಂತಂದರೆ ಇಲ್ಲಿ ಎಲ್ಲೂ ನಿಂತ್ಕೊಳ್ಳೋಕ್ಕೆ ಯಾವುದೇ ರೀತಿ ಏನು ವ್ಯವಸ್ಥೆಯನ್ನು ಮಾಡಿಲ್ಲ. ಸೊ ಹಾಗೆ ಹೆಂಗೋ ಸದ್ಯ ಮಳೆ ನಿಂತೋಯ್ತು. ಹಾಗೆ ಸ್ವಲ್ಪ ಹೊತ್ತು ನೆಂದ್ವಿ ಅಷ್ಟೇ, ಮಳೆ ನಿಂತೋಗ್ಬಿಡ್ತು. ಅದೇ ಟೈಮಿಗೆ ಹಾಗೇ ಬಿಸಿಲು ಬಂದುಬಿಡ್ತು, ಎಲ್ಲ ಕವರ್ ಆಗೋಗ್ಬಿಡ್ತು. ಸೊ ಪಾರ್ಕ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಂಥರ ಕಲ್ಲಿನ ಕೋಟೆ ಥರ ಎಲ್ಲ ಇತ್ತು. ಚಿಕ್ಕ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡೋದಕ್ಕೆ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಅಂದರೆ ಪಾರ್ಕ್ಗಳಲ್ಲಿ ಇರುತ್ತಲ್ಲ ಪ್ಲೇ ಗ್ರೌಂಡ್, ಆ ಥರ ಎಲ್ಲ ಏನಿರಲಿಲ್ಲ ಇಲ್ಲಿ. ನಮ್ಮದೇ ಒಂದು ಏನಾದರೂ ಮಕ್ಕಳು ಆಟ ಸಾಮಾನು ಇರುತ್ತೆ, ಅದೆಲ್ಲ ತೊಗೊಂಡ್ಬಂದು ಆಟ ಆಡ್ಬೋದು. ಮಣ್ಣಲ್ಲಿ ಎಲ್ಲ ಆಟ ಆಡೋ ಥರ ವ್ಯವಸ್ಥೆ ಎಲ್ಲ ಏನಿಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ಮಾಡ್ತಾಯಿದ್ದೀನಿ, ವೀಡಿಯೋ ಮಾಡ್ತಾಯಿದ್ದೀನಲ್ವಾ. ಸೊ ಇಲ್ಲಿ ನೋಡ್ಬೋದು ಮಕ್ಕಳು ಎಲ್ಲ ಯಾವ ರೀತಿ ಆಟ ಆಡ್ತಿದ್ದಾರೆ ಮತ್ತು ಅವ್ರ ಪೇರೆಂಟ್ಸ್ ಎಲ್ಲ ಯಾವ ರೀತಿ ಆಟ ಆಡ್ತಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಆಮೇಲೆ ಗ್ರೀನರಿಯಾಗಿ ಅಂತೂ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಬಂದು ವಿಡಿಯೋನ ಫುಲ್ಲು ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಓಕೆನಾ? ಸೊ ಈ ಪಾರ್ಕ್ ಬಂದುಬಿಟ್ಟು ಮಲ್ಲಸಂದ್ರ, ದಾಸರಳ್ಳಿ ಹತ್ರ ಮಲ್ಲಸಂದ್ರ ಬರುತ್ತಲ್ಲ, ಅಲ್ಲಿ ಇರೋವಂಥ ಪಾರ್ಕು. ಮತ್ತು ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ನಾಡಪ್ರಭು ಕೆಂಪೇಗೌಡ ಅವರ ಸ್ಟ್ಯಾಚು, ಇನ್ನು ಕೆಲವರ ಸ್ಟ್ಯಾಚುಗಳೆಲ್ಲ ಇದೆ. ಕೆಲವೊಂದು ಕಡೆ ನೀಟಾಗಿ ಮೇಂಟೈನ್ ಮಾಡಿಲ್ಲ. ಸೊ ಕೆಲವೊಂದು ಕಡೆ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ ಕಡೆ ಎಲ್ಲ ನಾವು ಹೋಗೋದಕ್ಕಾಗಲಿಲ್ಲ. ಎಷ್ಟು ಹೋಗೋದಕ್ಕೆ ಸಾಧ್ಯನೋ ಅಷ್ಟು ಅಲ್ಲಿವರೆಗೂ ಮಾತ್ರ ಹೋಗಿದ್ವಿ. ಸೊ ಇದೆಲ್ಲ ಏನಿದೆ, ಇದನ್ನೆಲ್ಲ ಹತ್ತೋದಕ್ಕೆ ಮೆಟ್ಲುಗಳೆಲ್ಲ ಏನೂ ಮಾಡಿಲ್ಲ. ಈ ಕಲ್ಲಿನ ಬಂಡೆ ಮೇಲೆ ಹತ್ಕೊಂಡು ಹೋಗಬೇಕು. ಚಿಕ್ಕ ಮಕ್ಳಿಗೆ ಒಳ್ಳೆ ಟ್ರೆಕ್ಕಿಂಗ್ ಟೈಪ್ ಇರುತ್ತೆ. ನೋಡ್ತಾ ಇರ್ಬೋದು ಮಕ್ಳು ಯಾವ ರೀತಿ ಹತ್ತುತ್ತಿದ್ದಾರೆ ಅಂತ. ನನಗೆ ಹೆದರಿಕೆ ಆಯಿತು, ಭಯ ಆಯಿತು. ಸೊ ನಾನು ಹತ್ತಲಿಲ್ಲ.
ಎಲ್ಲಿ ಜಾರಿ ಬಿಡ್ತೀವಿ ಅನ್ನೋ ಭಯ ಅಲ್ವಾ, ಅದಕ್ಕೋಸ್ಕರ ಹತ್ತಕ್ಕೆ ಹೋಗಲಿಲ್ಲ.
ಮೆಟ್ಲಿಲ್ಲ ಇದೆ, ಹಂಗೆ ಹತ್ಬೇಕಷ್ಟೆ.
ಮತ್ತು ಇನ್ನು ಬೇರೆ ಕಡೆ ಒಳ್ಳೊಳ್ಳೆ ಪ್ಲೇಸ್ ಇತ್ತು, ಕೊಳಗಳೆಲ್ಲ ಇತ್ತು, ಅಲ್ಲಿ ಮೀನೆಲ್ಲ ಇತ್ತು. ಸೊ ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ, ಏಕೆಂದರೆ ಅಲ್ಲಿ ತುಂಬ ಹುಲ್ಲು ಬೇಲಿ ಟೈಪೆಲ್ಲ ಬೆಳೆದು ಬಿಟ್ಟಿತ್ತು.
ಇಲ್ಲ, ಹಿಂಗ್ ಕಳಿ ತೆಗಿ.
ಸೊ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಮಗು ಬೇರೆ ಇತ್ತಲ್ವ, ಅದಕ್ಕೆ ಹೋಗಲಿಲ್ಲ. ಸೊ ಎಲ್ಲಿ ಹೋದ್ವಿ ಅಷ್ಟು ಮಾತ್ರ ನಾನು ಕವರ್ ಮಾಡ್ಕೊಂಡು ಬಂದಿದ್ದೀನಿ.
ರೀ, ಇಲಾಸ್ ಹತ್ಬೋದಾಯ್ತು. ಇಲಾಸ್ ಹತ್ ಬನ್ನಿ.
ಸೊ ಈ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಇಲಾಸ್ ಇಲಾಸ್. ಎಲ್ಲ ಹತ್ತಕ್ ಕಷ್ಟ ಆಗತ್ತೆ ಅವಳಿಗೆ.
ಮತ್ತು ಒನ್ ಡೇ ಏನೋ ಈ ರೀತಿ ಸಂಜೆ ಈವ್ನಿಂಗ್ ಏನಾದ್ರು ಟೈಮ್ ಪಾಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಇಲ್ಲಿ ಹೋಗ್ಬೋದು ಅಂತಲೇ ಹೇಳ್ಬೋದು. ಒಂದೊಳ್ಳೆ ಟ್ರಿಪ್ ಟೈಪ್, ಒಳ್ಳೆ ಸಂಜೆ ಕಳ್ದಂಗೆ ಆಗುತ್ತೆ. ಮತ್ತು ನಾವು ಮನೆಯಿಂದಲೇ ಏನಾದರೂ ಸ್ನ್ಯಾಕ್ಸ್ಗಳನ್ನೆಲ್ಲ ಮಾಡಿಕೊಂಡು ಫ್ಯಾಮಿಲಿ ಟೈಪ್ ಬಂದು ಇಲ್ಲಿ ಕುತ್ಕೊಂಡು ಆಟ ಆಡೋದಕ್ಕೆಲ್ಲನೂ ಸಹ ಚೆನ್ನಾಗಿದೆ. ತುಂಬ ಜನ ಆ ರೀತಿ ಮಾಡ್ತಾಯಿದ್ರು. ಮನೆಯಿಂದಲೇ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ಬಂದು ಆಟ ಆಡ್ತಾಯಿದ್ರು.
ಏ ಮಗು ಹೋಗುತ್ತದು,
ಸೊ ನಾವು ಇದೇ ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು.
ಬೀಳ್ತೀಯಾ?
ಸೊ ನಾವು ನೆಕ್ಸ್ಟ್ ಟೈಮ್ ಬರುವಾಗ ಏನಾದರೂ ತೊಗೊಂಡು ಬಂದು ಆಟ ಆಡಿಕೊಂಡು ತಿಂದ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಏನ್ರಿ?
ಮತ್ತು ಇದರ ಅಡ್ರೆಸ್ ನಾನು ಹೇಳಿಲ್ಲ ಅಲ್ಲ, ದಾಸರಹಳ್ಳಿಯಿಂದ ನಿಮಗೆ ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ ಇದೆ, ಅಲ್ಲಿ ನಾಡಪ್ರಭು ಕೆಂಪೇಗೌಡ ರಸ್ತೆ ಅಂತ ಒಂದು ಸ್ಟ್ಯಾಚು ಕಾಣುತ್ತೆ.
ಕೂತ್ಕೊಳ್ಳಿ, ತೆಗಿ. ಇಲ್ಲಿ ನಿಂತ್ಕೊಳ್ರಿ.
ಅಲ್ಲಿಂದ ಸ್ಟ್ರೈಟ್ ಬಂದರೆ ನಿಮಗೆ ಈ ಪಾರ್ಕ್ ಸಿಗುತ್ತೆ. ನೆಕ್ಸ್ಟ್ ಬಂದು ಈ ಪಾರ್ಕ್ ಯಾರಾದರೂ ವಿಸಿಟ್ ಮಾಡಿದ್ದೀರಾ ಮುಂಚೆನೇ ಅನ್ನೋದಾದರೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? Thank you so much friends. ಇವತ್ತಿನ ವ್ಲಾಗನ್ನು ಎಂಡ್ ಮಾಡೋ ಸಮಯ ಬಂದಾಯಿತು. ಮತ್ತು ಇಲ್ಲಿ ಒಳಗಿನ ಕ್ರೀಡಾಂಗಣವೂ ಸಹ ಇದೆ, ಯೋಗಾಸನಕ್ಕೆ ಎಲ್ಲ ವ್ಯವಸ್ಥೆಗಳು ಸಹ ಇದೆ. ಬಟ್ ಅಲ್ಲಿ ಡೋರ್ ಓಪನ್ ಆಗಿರಲಿಲ್ಲ, ಸೊ ನಾವು ಅಲ್ಲಿ ಒಳಗಡೆ ಹೋಗೋಕ್ಕಾಗಲಿಲ್ಲ. ಸೊ ಹೊರಗಡೆಯಿಂದಲೇ ನೋಡ್ಕೊಂಡು ಬಂದ್ವಿ ಅದು.
ಓ, ಬೀಗ.
ಮತ್ತು ಇಲ್ಲಿ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆವರೆಗೂ ಓಪನ್ ಇರುತ್ತೆ, ಮತ್ತು ಸಂಜೆ 4 ಗಂಟೆ ಮೇಲೆ ಓಪನ್ ಆಗಿರುತ್ತೆ ಫ್ರೆಂಡ್ಸ್.
ಹೆಂಗೆಂಗೋ ಸುತ್ತೋರ್ರಿ ಇವರು.
ಓಕೆ, ಇವತ್ತಿನ ವ್ಲಾಗ್ ಚೆನ್ನಾಗಿತ್ತು, ನಮಗೂ ಚೆನ್ನಾಗಿತ್ತು, ನಮ್ಮ ದಿನವೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಹಾ.
ನೆಕ್ಸ್ಟು ಇದೇ ರೀತಿ ಒಳ್ಳೊಳ್ಳೆ ವ್ಲಾಗ್ನ ಮಾಡ್ತೀನಿ ಅಂತಲೇ ಹೇಳ್ತಿದ್ದೀನಲ್ವ. ಓಕೆ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಅದಾದಮೇಲೆ ನಾವು ಕೆಲವೊಂದು ವೀಡಿಯೋಸ್ನ ಮತ್ತು ಕೆಲವೊಂದು ಫೋಟೋಸ್ನೆಲ್ಲ ತೆಕ್ಕೊಂಡ್ವಿ, ಅದನ್ನು ಸಹ ಇದ್ರ ಜೊತೆನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? Thank you so much. Bye bye, take care all. ಇದೇ ರೀತಿ ನನಗೆ ಸಪೋರ್ಟನ್ನು ಮಾಡ್ತಾಯಿರಿ. Thank you.